ಇಪ್ಪತ್ ವರ್ಷದ ಮಕ್ಳ ಆಗಲ್ದವ್ರಿಗೆ, ಇಪ್ಪತ್ ವರ್ಷ ನಲ್ವತ್ ವರ್ಷ ಮಕ್ಳು ಆಗಲ್ದವ್ರಿಗೆ ಸುಮ್ನೆ ಆಗ್ಯಾವ ನೋಡ್ರಿ.
ಅವ್ರ ಹಿಂಗ್ ಬಂದ್ ಹೇಳ್ಯಾರ ಮಕ್ಕಳು ಆಗ್ಯಾವ್ರಿ ನಿಂಬಲ್ಲಿ ಬಡ್ಕೊಂಡ್ರಂತ.
ಹ್ಞೂ ರೀ, ಹೇಳ್ಯಾರ. ಮತ್ ನಮ್ ಫುಲ್ ಹೊದಕಿ ತಂದಾರ್ರಿ.
ಜೈ ಶ್ರೀರಾಮ್ ಉತ್ತರ ಕರ್ನಾಟಕ ಮಂದಿಗ.
ಈಗ ನಾ ಮೊನ್ನೆ ಕೇಳಿದಾಗಿದ್ದಂತ ಬಾಲಮ್ಮ ದೇವಿ ದೇವಸ್ಥಾನದಾಗಿದ್ದ. ಈ ದೇವಸ್ಥಾನದ ಹಿಸ್ಟ್ರಿ ಬರ್ದಾಗ ಈಗ ಸದ್ಯಕ್ಕೆ ಪೂಜಾರಿ ಅವ್ರ ಅದ, ಅವ್ರ ಬಾಲಿಂದ ಕೇಳ್ರಿ. ಸದ್ಯಕ್ಕೆ ಒಳಗೋಗ್ರ ಸದ್ಯಕ್ಕ.
ನಮ್ಮ ಆಯರು ನಲ್ವತ್ತು ಐವತ್ ವರ್ಷದ ಹಿಂದ್ರಿ ಆ ಗುಡಿ ಸಣ್ಣದ್ ಇದ್ದಿತ್ರಿ.
ಓಕೆ ಓಕೆ ಎಷ್ಟು ಐವತ್ತು ವರ್ಷದಿಂದ?
ಸುಮ್ಮ ಮೂರ್ ಕಲ್ಲಿಟ್ಟು ಐದು ಐವತ್ ಅರವತ್ ವರ್ಷದ ಹಿಂದ್ರಿ, ಎಪ್ಪತ್ ವರ್ಷದ ಹಿಂದ್ರಿ ಗುಡಿ ಸಣ್ಣದಿತ್ರಿ.
ಹಾ,
ಹಿಂಗ ಎಲ್ಲರೂ ಪೂಜೆ ಮಾಡಿ ಅಲ್ಲೇ ಹಳದ ಬಲ್ಲೆ ಇದು ಮಾಡಿ ಒಬ್ರು ಒಬ್ರಲಿಂದ ಹಿಂಗ ಚರ್ಚೆ ಆಗ್ತಾ ಬಂತಂತೇಳಿ.
ಹ್ಮ್ ಎಲ್ಲಿತ್ತು ಪೈಲೆ ಗುಡಿ?
ಇ- ಇಲ್ಲೇ ರೀ ಸಣ್ಣದ್ ಇದ್ದಿತ್ತು. ಹಿಂಗ್ ಮೂರ್ತಿದ್ ಏನ್ ಇದ್ದಿಲ್ಲ, ಖಾಲಿ ಪಿಂಡ ಇದ್ದಿತ್ರಿ.
ಇಲ್ಲೇ ಆಯ್ತು.
ಹ್ಮ್ ಇಲ್ಲೇ ಇದ್ದಿತ್ರಿ. ಇಲ್ಲಿ ಇಲ್ಲಿ ತೆಗದ್ ಏನ್ ಮಾಡ್ಯಾರ, ಇದು ತೆಗದು ಈ ಕಡೆ ರೋಡ್ ಮಾಡಮ್ ಅಂತ ಹೇಳಿ ಆ ಕಡೆ ಒಂದ್ ಸಣ್ಣದ್ ಗುಡಿ ಕಟ್ಟಿದ್ರಿ.
ಹಾ,
ಅಂದ್ರ ಇಲ್ಲಿನ ಪಿಂಡನೇ ರೀ ಎದ್ದಿಲ್ಲೇ ರೀ, ಹೊಟ್ಟೆದ ಅಲ್ಗಸಿಲೆ ಎಳಲ್ ಹೋದ್ರು ಮತ್ತ ಅದು ಹಿಂಗ್ ಪಿಂಡ ಕೆ ಕೆದ್ರಿನೋ ಇಲ್ಲ ತೆಗ್ದಿನೋ ಬಿ ಉಳ್ದಿಲ್ಲ ಅಂತ.
ತೆಗ್ದಿಲ್ಲ ಒಟ್ಟ. ಹಾ, ಹ್ಮ್ ಹ್ಮ್
ಮತ್ತ ಅಲ್ಲಿ ಗಿಡ ಇದ್ದಿತ್ತಂತ್ರಿ, ಇಲ್ಲಿ ಗಿಡದ ಬೇನ್ ಗಿಡ ಬೇನ್ ಗಿಡ ಕಡ್ದ್ ಹಾಕ್ಯಾರ್ರಿ ರೋಡ್ ಮಾಡ್ಯಾರ ಅಂತೇಳಿ.
ಹ್ಮ್ ಹ್ಮ್ ಅದು
ಅವ್ರು ಬಿ ಇಲ್ಲ ರೀ. ಓಡ್ ಸತ್ಯದಕ್ಕೆ ತಾಯಿ ಅವ್ರ ಪೂರಾ ಸತ್ಯನಾಶ ಮಾಡ್ಯಾಳ.
ಗಿಡ ಕಡ್ದ್ರ ಬಿ ಸತ್ತೋರು.
ಗಿಡ ಕಡ್ದ್ರ ಸತ್ತರ್ರಿ.
ಎಷ್ಟು ವರ್ಷ ಆಯ್ತದ ಹಿಂಗಾಗಿ?
ಇದು ಅರವತ್ತು ಎಪ್ಪತ್ತು ವರ್ಷದ ಕೆಳಗ್ರಿ.
ಹಾಗೆ ಸತ್ತಾರ ಕಾಂಟ್ರಾಕ್ಟರ್.
ಹ್ಮ್ ಹಾಗೆ ಇದ್ರ ಮಾಡಿದ್ಮೇಲೆ ಮತ್ತೆ ಈ ತಾಯಿ ಸತ್ಯದ ಕೇಳ ಅಂತೇಳಿ ಮತ್ತೊಂದ್ ಸಣ್ಣದ್ ಗುಡಿ ಕಡ್ದ್ರಿ. ಹಾಗೆ ಸಣ್ಣದು ಗುಡಿ ಕಡ್ದ್ರಿ.
ಹ್ಮ್ ಹ್ಮ್
ಸಣ್ಣದ್ ಗುಡಿ ಕಟ್ಟ ಮೇಲೆ ಮತ್ತ ಹಂಗೆ ಇಟು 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 ಚರ್ಚೆ ಆಗ್ಲತ್ತ ಗುಡಿ.
ಹ್ಮ್ ಅಂದ್ರೆ ಹಾಗಂದ್ರೆ ಬಡಸ್ ಬಡಸ್ಕೊತಾನ ಅಂಟ್ರೆ.
ಗುಡಿದು ಹಿಂಗೆ ಹಾ ಬಡಸ್ಲತ್ರಿ.
ಹ್ಮ್
ಈಗ ಮ- ಈಗರ ತೋಲ್ ಬಡಸ್ಯಾಳ ನೋಡ್ರಿ ತಾಯಿ.
ಹ್ಮ್
ಈಗರ ಮಾ ಪರಮಾತ್ಮ ಏನ್ ಬೇಡ್ಕೊಂಡಿಂದ ಆಯ್ತದ ನೋಡ್ರಿ.
ಹ್ಮ್
ಮೊದ್ಲೇ ನೋಡುದು ಸತ್ಯದಕ್ಕಿನೇ ಹೇಳರಿ, ಸತ್ಯದಕ್ಕಿನೇ ಹೇಳ.
ಹಾ
ನಮ್ಮ ಆಯ ಅಂತ ಹೇಳ್ರಿ, ಯಾಕ ಇಲ್ಲಿ ಯಾಕೋ ರಾತ್ರಿಗೆ ಮಂದಿ ಇರಲ್ಲರು ಅಂತಂದ್ರ ಈಕಿ ತಾಯಿ ದೇವ್ ಹಳ ಮತ್ತ ಬಾಲಮ್ಮಂದ್ರು ಹಂಗ ಅಂತೇಳಿ ಹಿಂದಕ್ ಅನ್ಸ್ತಿದ್ರಂತ.
ಹ್ಮ್ ಹ್ಮ್
ಅಂದ್ರ ಇಲ್ಲಿ ಬೆ- ಇದ್ರದ್ದು ಎಲ್ಲಮ್ಮ ಹೇಳಾರಿ, ದುರ್ ದೇವಗಿರಿ ಎಲ್ಲಮ್ಮ.
ದೇವಗಿರಿ. ಹಾ
ಹ್ಮ್ ಆಕಿನ್ ಕನ್ಸಿನಾಗ ಬಂದಿದ್ದಳಂತ್ರಿ ನಮ್ಮ ಮಾಯ ಕನ್ಸಿನಾಗ.
ಹಾ
ಅಲ್ಲಿ ಹೋಯ್ತೆ ಮಗ, ಅಲ್ಲಿ ನಮ್ಮ ಅಕ್ಕ ನಮ್ಮ ಅಕ್ಕನ ಬಾಜು ಕೂಡ್ತೆ ಅಂತ ಹೇಳಿ ಅಂದಳಂತ್ರಿ. ಅಂದ್ರು ದೇವ್ ದೇವಗಿರಿ ಎಲ್ಲಮ್ಮನ ಬಲ್ಲಿ ಅಂದ್ರ ಆಯ್ ಅಂದಳಂತ, ತಂಗಿ ನೀ ರೋಡ್ ಸೈಡ್ ಇದ್ದಿ, ನಾ ಅಟ್ಟಾರಣದಾಗ ಇದ್ದಿದ್ದೆ ಹಟ್ಟದಾಗ, ನನ್ ಬಲ್ಲಿ ಬ್ಯಾಡವ, ನೀ ಬಂದವ್ರಿಗೆ ಮಕ್ಳು ಕೊಡು, ಆಸ್ರಜ್ ಕೊಡು, ಹೊಲ ಬಣ್ಣನ್ ಎಲ್ಲಾ ಕೊಡು, ಮತ್ತೆ ತಂಗಿ ನನ್ಕಿನ್ನ ಎತ್ತರ ಬೆಳೈತಿ ಅಂತ ಹೇಳ್ದಳಂತ.
ದೇವಗಿರಿ ಎಲ್ಲಮ್ಮ. ಹಾ ಹ್ಮ್ ಹ್ಮ್ ಹ್ಮ್
ಅಂದ್ರ ಆಕಿ ತಾಯಿ ಯಾವಾಗ ತಿರುಗಿ ಬಂದಳಂತ್ರಿ ನಮ್ಮ ಮಾಯ ಕನ್ಸಿನಾಗ ಹೋದಳಂತ.
ಹ್ಮ್
ನಾವ್ ಅಲ್ಲಿ ದುರ್ಗ ದೇವ್ರಿಗೆ ಹೋಗಿದ್ದೆ ಮಗ, ಮತ್ ನಾವ್ ವಾಪಸ್ ತಿರುಗ್ ಬಂದಿದೆ.
ಹ್ಮ್
ನಾವೆಲ್ಲ ನೋಡಿಲ್ರಿ ಇಷ್ಟೆಲ್ಲ ಕತಿ ನಮ್ಮ ಆಯಾರ್ ಹೇಳಿಂದಿ.
ಹ್ಮ್ ಅಂದ್ರೆ ನಿಮ್ಮ ಆಯಾರ್ತ್ ಮಾಡ್ತಾರೇನ್ ಪಲ್ಯ ಪೂಜೆ?
ಹ್ಮ್ ಹ್ಮ್ ನಮ್ಮ ಆಯಾರ್ ಮಾಡ್ತಿದ್ರಿ.
ಈಗ ನೀವು ಪೂಜೆ
ಅಂದ್ರ ಅಲ್ಲಿಂದ ತಿರುಗ್ ಬಂದ್ಮೇಲ ಮತ್ತ ಈ ಸಣ್ಣದ ಗುಡಿ ಇದ್ದಿತ್ರಿ.
ಹ್ಮ್.
ಈಗ ಚರ್ಚನೆ ಅದತ್ ನೋಡ್ರಿ. ಬಗ್ದಲ್ ಸಾಹೇಬರು ಇದು ಗುಡಿ ಕಟ್ಟ ಕಡೆದು ಚಂದ ಮಾತಿರಂತ.
ಹಾ.
ಚಂದ ಮಾತಿ ಚಂದ ಕೊಡು ಅಂತಂದ್ರ ನಾ ಹಿಂದೂ ದೇವ್ರಿಗೆ ಚಂದ ಕೊಡಲ್ಲ ಅಂತಂದ್ರು.
ಹ್ಮ್.
ಚಂದ ಕೊಡಲ್ಲ ಅಂದ್ರ ಬ- ಬರ್ತಾ ಬರ್ತಾನೆ ಗಾಡಿ ಡಿಕ್ಕಿ ಹೊಡ ಹೊಡೆದಳಂತ.
ಹಾ, ಅವ್ರಿಗ
ಅವ್ರದೇ ಕಾರೇ ಡಿಕ್ಕಿ ಹೊಡಿದತ್ತಂತ.
ಹಾ.
ಹಿಂಗ ತಾಯಿ ನಾ ಐದ್ ರೂಪಾಯಿನೇ ಚಂದ ಕೊಟ್ಟಿಲ್ಲ ನನಗ್ ಹಿಂಗಾಗ್ಯದ ಅಂತೇಳಿ ಏನ್ ಮಾಡಿದ್ರಂತ ಸಾಹೇಬ್ರು ಅವ್ರು ಮತ್ತ ಅದೆಲ್ಲ ಕೆಡ್ಯಾಕಿ ಮತ್ತ ತಗಡ್ ತಗಡ ಟೀನಕ್ ಹಂಗ್ ಕಟ್ಟದ್ರಿ ಅವ್ರೇ ಸತ.
ಹ್ಮ್. ಇದು ಬಗ್ದಲ್ ಸಾಹೇಬರ್ ಕಟ್ಸಿದ್ದೇನದು ಬಾಜು?
ಹಾ, ಬಾಗದಲ್ ಇಲ್ಲ ಇಲ್ಲ ಅವೆಲ್ಲ ಕಿರಾಣ ಅವ್ರು ಕಟ್ಟಿಸಿಲ್ಲದ. ಇದೇ ಗುಡಿ ಮೇಲೆ ಈಗ ಇದು ಬಂಡೆಪ್ಪ ಕಾಸಪುರಿ ಹಾಕ್ಸ್ಯಾರ.
ಹಾ.
ಇವೆಲ್ಲ ಭಕ್ತರು ಕಟ್ಟಿಸ್ಯಾರ್ರಿ.
ಭಕ್ತರು.
ಹಾ.
ಈಗ ಗುಡಿ ಬಡ್ಕ ಹಿಂಗ ಛತ್ತದನ ಹಾಕಿ ಎಷ್ಟ್ ದಿನ ಆಯ್ತು? ಎಷ್ಟ್ ವರ್ಷ?
ಆ ಛತ್ ಹಾಕಿ ಐದ್ ವರ್ಷ ಆಯ್ತು.
ಐದ್ ವರ್ಷ ಆಯ್ತು.
ಹಾ, ತಗಡನೇ ಇದ್ದಿತ್ರಿ.
ಅದಕ್ಕಿಂತ ಪೈಲೆ ಖಾಲಿ ತಗಡ ಆಯ್ತಾ?
ಇದು ಗುಡಿ ಕಟ್ಟಿವಿ ಈಗ ಎರಡ್ ವರ್ಷ ಕಂಪ್ಲೀಟ್ ಆಯ್ತ್ರಿ, ಮೂರನೇ ವರ್ಷ ರನ್ನಿಂಗ್ ಅದ.
ಅಂದ್ರ ಶುರುದಾಗ ಮೂರ್ತಿ ಇದ್ದಿಲ್ಲ,
ಮೂರ್ತಿ ಇದ್ದಿತ್ರಿ.
ಪೈಲೆ ಹಿಡ್ದ ಮೂರ್ತಿನ ಅದ.
ಹಾ, ಪೋಲೆ ಸಣ್ಣದಿದ್ದಾಗ ಬಿ ಮೂರ್ತಿ ಇದ್ದಿತ್ತು, ಕಲ್ಲಿನ ಮೂರ್ತಿ ಹಾರಿ ಒಳಗ.
ಹಾ ಹಾ ಹಾ.
ಹಾ, ಈ ಓ ಹಾ, ಪೈಲೆ ಹಿಡ್ದು ಮೂರ್ತಿ ಅದಾನೆ.
ಅಂದ್ರ ಈಗ ಎಷ್ಟು ಮೂರ್ತಿ ಅದಲ್ಲ ಅಷ್ಟು ಪೈಲೆ ಹಿಡ್ದ ಅದ. ಹಾ ಹಾ ಹಾ.
ಅದೇನು ಏನ್ ಸಣ್ಣದ ಗುಡಿ ಕಟ್ಟ್ಯಾರ ಅಂದಿನ ಹಿಡ್ದು ಮೂರ್ತಿ ಹೇಳ.
ಅಚ್ಚಾ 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 ಅಚ್ಚಾ.
ಹ್ಮ್, ಅಂದಿನ ಹಿಡ್ದು ಈಗ ನೋಡ್ರಿ ಏನ್ ಬೇಡ್ಕೊಂಡಿಂದ ಆಯ್ತತಿ, ನೀವ್ ಬಿ ಬೇಡ್ಕೊಂಡ್ ಹೋಗ್ರಿ, ಅದ ಹಾಗೆ ಐತದ.
ಹ್ಮ್.
ಮತ್ತ ಅವ್ವ ಸುಳ್ಳೆ ಹೇಳ್ಯಾಳ ಅಂತ ನಂಬದಿಲ್ಲ ಏನಿಲ್ಲ.
ಏನಾರ ಪರೀಕ್ಷೆ ಮಾಡಿದ್ರ ಬಿ ಬೇಡ್ಕೊಂಡ್ ನೋಡ್ರಿ.
ಹಾ, ಬ- ಬೇಡ್ಕೊಂಡ್ ನೋಡ್ರಿ ನೀವು ದೇವಿಗೆ.
ಅಂದ್ರೆ ಸಾಕ ಯಾರ್ ಬಿ ಏನ್ ಬಿ ಕೇಳ್ಯಾರ ಈಗ ಬೊಕ್ಕಳ ಮಂದಿ ನೌಕರಿ ಕೇಳ್ಕೊತಾರ, ಮಕ್ಕಳು ಕೇಳ್ಕೊತಾರ.
ಯಾರೆಲ್ಲ ಇಪ್ಪತ್ ವರ್ಷದ ಮಕ್ಳ ಆಗಲ್ದವ್ರಿಗೆ, ಇಪ್ಪತ್ ವರ್ಷ ನಲ್ವತ್ ವರ್ಷ ಮಕ್ಳ ಆಗಲ್ದವ್ರಿಗೆ ಸುಮ್ನೆ ಆಗ್ಯಾವ ನೋಡ್ರಿ.
ಅವ್ರ ಹಿಂಗ್ ಬಂದ್ ಹೇಳ್ಯಾರ ಮಕ್ಕಳು ಆಗ್ಯಾವ್ರಿ ನಿಂಬಲ್ಲಿ ಬೇಡ್ಕೊಂಡಿ ಅಂತ.
ಹ್ಞೂ ರೀ, ಹೇಳ್ಯಾರ. ಮತ್ ನಮ್ ಫುಲ್ ಹೊದಕಿ ತಂದಾರ್ರಿ.
ಅಚ್ಚಾ ಅಚ್ಚಾ. ಹಿಂಗ ಯಾವ ಊರ್ದವ್ರು ಬಂದಿರ ಅವರೆಲ್ಲ?
ಹಾ, ಜೈರಾಬಾದ್ದವ್ರು. ಮತ್ತ ನಿನ್ನಿದಾಗ ಇಪ್ಪತ್ತ ಎರಡ್ ವರ್ಷ ಆಗಿತ್ರಿ.
ಹ್ಮ್.
ಆ, ಇಲ್ಲೇ ನಿನ್ನ ಇದ್ರ ಬಲ್ರಿ ಹುಡುಗಿರ್ ಅವ್ರ ಹೈದ್ರಾಬಾದ್ ಗಂಡ ಹೆಂಡತಿ ಜಾಬ್ ಮಾಡ್ತಾರ.
ಹಾ ಹಾ ಹಾ. ಹ್ಮ್.
ಅವ್ರಿಗೆ ಮ್ಯಾನೇಜರ್ ನೌಕರಿ ಅದ, ಹೆಂಡತಿ ಟೀಚರ್ ಇದ್ದಿದ್ಳು.
ಹಾ.
ಈಗ ಐದ್ ಐದ್ ವರ್ಷದ ಕೂಸ್ ಹುಟ್ಟ್ಯದ್ರಿ, ಹೆಣ್ಣು ಮಗು ಹುಟ್ಟ್ಯಾದ.
ಅವ್ರಿಗ ಹಾ ಹಾ ಹಾ.
ಹೆಂಗ್ ಕಟ್ ಹೋಗ್ಮೇಲೆ ಅವ್ರು ಬಂದಿಲ್ರ, ಅವ್ರ ದೇವ್ರಿಗೆ ನಂಬ್ತಿದಿಲ್ಲ ಅಂತ ಅವ್ರ ತಾಯಾರು ಬಂದು ಕಟ್ಟ ಹೋದ್ರು.
ಹೆಂಗ್ ಎಲ್ಲಿ ಕಟ್ತಾರ? ಹಾ.
ಮತ್ತ ಮುಂದಿನ ಎಂಟು ದಿನಕ್ಕ ಯಾವ ನಿಮ್ಮ ಮಗ ಸಸಿ ಬರ್ತಾರ, ಬಂದ್ ಅವ್ರು ಬೇಡ್ಕೊತಾರ ಅಂದ್ರ ಮತ್ತ ಎಂಟು ದಿನಕ್ಕ ಅವ್ರು ಬಂದ್ ಬೇಡ್ಕೊಂಡು ಹೋದ್ರಿ.
ಹ್ಮ್. ಅಚ್ಚಾ. ಏನ ಮಕ್ಕಳಾಗ್ಬೇಕಿತ್ತಂದ್ರ ಏನ್ ತೊಟ್ಟಿಲ್ ಕಟ್ತಾರ ಏನ್ ತೆಂಗೆ ಕಟ್ಬೇಕು?
ಹೋದ್ಮೇಲೆ ಮತ್ತ ಬಲೆ ಹರಕಿ ಹೊತ್ಕೊಲಕ ಟ್ಯಾಂಕ್ ಕಟ್ಬೇಕ್ರಿ.
ಹಾ.
ಎಷ್ಟ್ರ ಅವ್ರ ಬಲಿಂದ ಟಿದ್ದಟ್ಟು ಕುಂಕುಮ ಅರ್ಶಿಣ ಪೂಜೆ ಮಾಡಿ ಟ್ಯಾಂಕ್ ಕಟ್ಟಿ ಎಷ್ಟ್ರ ರೂಪಾಯಿ ಆಗ್ಲಿ ಗ್ಯಾರ ರೂಪಾಯಿ ಆಗ್ಲಿ ಅದ್ರಾಗ ಇಟ್ಟು ಒಂದ್ ಗ್ಯಾರ ಸುತ್ತ ಇದು ಹೊಡ್ದ್ಮೇಲ ನಾವು ಏನ್ ಮಾಡ್ತೇವು, ತಾಯಿ ವಾರ ಮಾಡ್ರ ಒಂದ್ ಐದು ವಾರಾರ.
ಹ್ಮ್. ಹ್ಮ್.
ನಮ್ಗೆ ಯಾರಿಗೇನ್ ದೇವ್ರ ಬರ್ಲೇನಿಲ್ಲ, ದೇವ್ರೇ ತಾಯಿ ಸತ್ಯದಕ್ಕಿ ಹಾರಿ.
ಅಂದ್ರ ನಿಂಬಲ್ಲಿ ಯಾರ ಮೈದಾಗ ಬಿ ದೇವ್ರು ಬರಲ್ಲ.
ಹ್ಮ್ ಹಾ, ಯಾರ ಮೈಯಾಗ ದೇವ್ರ ಬರಲ್ಲ. ಆಕಿ ಏನು ಆಕೆ ಹೇಳಂದ್ರ ಹೇಳ್ತೇವ್ರಿ, ಇಲ್ಲ ಸುಳ್ಳು ಸಗಡಂದ ತಾಯಿ ಬಲ್ಲಿ ಹೊಟ್ಟೆ ಸುಳ್ಳು ನಡೆಯಲ್ಲ, ತಾಯಿ ಜೀತ ಹೇಳತ್ತಮ್ಮ.
ಹಾ. ಹ್ಮ್ ಹ್ಮ್ ಹ್ಮ್.
ಹ್ಮ್, ಯಾಕಂದ್ರ ಏನ್ ಬೇಡ್ಕೊಂಡಿಂದ ಆಯ್ತದಪ್ಪ.
ಹ್ಮ್.
ಈಗ ಬಿ ನಾ ಮಾತ್ ಹೇಳ್ತಿದ್ದೆ ಇಷ್ಟೆಲ್ಲ ಸುಳ್ಳವೇನೋ, ಈಗ ಪರೀಕ್ಷೆ ಮಾಡಿ ನೀ ಯಾವ್ದಾರ ಒಂದ್ ಸತ್ತಿ ಬೇಡ್ಕೊಂಡ್ ಹೋಗ್ ಗುಡಿಯಾಗ, ಅದು ಕರೆಕ್ಟೇ ಆಯ್ತದ.
ಹ್ಮ್. ಹಿಂಗ್ ಜಾತ್ರೆ ಯಾವಾಗ ಮಾಡ್ತೀರಿ?
ಜಾತ್ರೆ ದಸರಾ ಹಬ್ಬದಾಗ ನಾವ್ ಒಂಬತ್ ದಿವ್ಸ ನವರಾತ್ರಿ.
ನವರಾತ್ರಿ ಟೈಮ್ನಾಗೆ ಏನಾಗ ಬೇರೆ ಬೇರೆ ರೂಪ ಇರ್ತದ ಹಿಂಗ ದೇವಿ ಪೂಜೆ ಒಂಬತ್ತಾಕ್ ತಂಗ್ಯಾರ?
ಹಾ, ದೇವಿ ಪೂಜೆ ಒಂಬತ್ ದಿನ ಅಂತಂದ್ರು ಅದೇ ಪ್ರವಚನ ಇರ್ತದಪ್ಪ.
ಹಾ.
ಒಂದಿನ ಲಕ್ಷ್ಮಿದು ಇದ್ರದ್ದು ಅವು ಒಂಬತ್ ದಿನ ಮೂರ್ ಮೂರ್ ದಿನ ಒಂದೊಂದು ಪ್ರವಚನ ಇರ್ತಾವ.
ಮೂರ್ ಮೂರ್ ದಿನ ಒಂದು.
ಹ್ಮ್
ಹಿಂಗ ಯಾರಿಗಾರ ಅಪ್ಪದಾರ ಕರೆಸ್ರಿ ಯಾರ ಮುತ್ತದರಿ?
ಹ್ಮ್ ಇಲ್ಲ ರೀ, ಆ ಇದ್ರಲಿಂದ ಗೊರಟ ಅಪ್ಪರ್ ಬರ್ತಾರ.
ಹಾ, ಗೌರಟಪ್ಪರೇನ?
ಹ್ಮ್ ವರ್ಷಿನ ಕಾರ್ಯಕ್ರಮ ಪೂಜೆ ಅಂತ ಮಾಡ್ಕೊಳತ್ತಾರ. ಈಗ ಒಂದ್ ಐದ್ ವರ್ಷ ಆಯ್ತು.
ಹ್ಮ್.
ಸಂತಪ್ಪರ್ ಬರ್ತಾರ.
ಶಾಂತಪ್ಪರು.
ಹ್ಮ್
ಹುಣ್ಣಿಮಾಸಿ ಏನಾರ ಇಕ್ತರಿ ದಾಸಗು ಏನ್?
ಹ್ಮ್ ಹುಣ್ಣಿ ಹುಣ್ಣಿಗೆ ಪಾಲ್ಕಿ ಮೆರಿತದ.
ಹುಣ್ಣಿ ಹುಣ್ಣಿಗ ಹರ್ ಹರ್ ಹುಣ್ಣಿಗ ಅಂದ್ರೆ ಊರ್ದವ್ರೆಲ್ಲ ಬರ್ತಾರ ಮನೆ ಕೇಳಿ ಮಂದಿ
ಹರ್ ಹುಣ್ಣಿ ಪಾಲ್ಕಿ ಮೆರಿತದೆ. ಹ್ಮ್ ಊರ್ದು ಮನೆ ಕೆಳಗ್ ಬರ್ತಾರ, ಸುತ್ತ ಹುಳ್ಳಿ ಹಳ್ಳಿಯವ್ರು ಬರ್ತಾರ. ಆ ಗುಡಿ ಕಡೆಯಿಂದ ಆಟ ಇರ್ತಾರ.
ಸುತ್ತಾಳಿ. ಹಾ ಹಾ ಹಾ.
ಹ್ಮ್ ಹಿಂಗ್ ಬರೋ ಹೋಗೋ ಮಂದಿಗೆ ಬಿ ಆಟದ ಹುಣ್ಣಿ ಹುಣ್ಣಿಗೆ ಆಸೆ ಇರ್ತದ.
ದಾಸೋಗ ಅಂದ್ರ ಅಂದ್ರೆ ಖಾಲಿ ಹುಣ್ಣಿ ಹುಣ್ಣಿಗಟೆ
ಹ್ಮ್ ಹ್ಮ್ ಹುಣ್ಣಿ ಹುಣ್ಣಿಗೆ ಹೊಟ್ಟೆ ಮತ್ತ್ ದಸರಾ ಹಬ್ಬದಾಗ ಒಂಬತ್ ದಿವ್ಸ.
ಒಂಬತ್ತು ದಿವಸ
ಹ್ಮ್
ಒಂದು ಗುಣದ. ದಿನೇಶ್ ಮಂದಿ ಬರ್ತಾರ ಎಂತ ಇಲ್ಲ ರೋಡಿಗದ ಗುಡಿ.
ಬರ್ತಾರ, ತಾಯಿ ಬಲ್ ದುನಿಯಾದ ಮಂದಿ ಬರ್ತಾರ.
ಹಾ,
ಅಷ್ಟು ಮಂದಿಗೆ ನೆನ್ಸ್ಲಾಕ್ ಆಯ್ತದ್ರಿ ತಮ್ಮ.
ದಿನ ಬರೋದೇನ್ ಲೆಕ್ಕ ಇಕ್ಲಕ್ ಆಗಲ್ಲ, ಯಾಕ ರೋಡಿಗದ ಮತ್ ಮನೆ ಕಡೆ ಅಂತ ದೊಡ್ಡ ಊರಾಗದ, ಬರ್ತಾರ ಕಂಪಲ್ಸರಿ.
ಹ್ಮ್ ಹಾ ಹಾ
ಪವಾಡ್ಗೇನ ದೇವಿ ಏನ್ರ ಪವಾಡ ಗುಡ್ಯಾಗ ತೋರ್ಸಾರ ಅಂದತ್ಲೆ ಏನ್ರ ಗುಡ್ಯಾಗೇನ್ ಪವಾಡ ಏನ್ರ ಹಾವು ಬಂದ್ ಕೂಡೋದು ಏನ್ರ ಆಗೈತೇನ್?
ಗುಡಗಿನ್ ಇಲ್ಲ ನೋಡ್ರಿ. ಇಲ್ಲ ಇಲ್ಲ ರೀ, ಏನೇನಿಲ್ಲ.
ಹಂಗೇನಾಗ?
ಹಾಗೂ ನಮ್ಮ ಅತ್ತ ನಮ್ಮ ಅಜ್ಜರು ಪೂಜೆ ಮಾಡೋ ಹೊತ್ತಿನಾಗ ನಮ್ಮ ಅತ್ತೆರಿಗೆ ಕಾಣಿಸ್ತೀವಂತ ನೋಡ್ರಿ.
ಹ್ಮ್.
ನಮ್ಮ ಸುಳ್ಳು ಹೇಳಲ್ಲ, ಅವ್ರಿಗೆ ಕಾಣಿಸ್ತೀವಿ ಬಿ ಅಂತ ಮತ್ ಪಿಂಡದಾಗ ಬಿ ಹಿಂಗ್ ಕೂಡ್ತೀವಂತ. ನಾವ್ ಬಿ ಈಗ ವರ್ಷಿಗ ಆಯ್ತು ತಿರ್ಕೊಂಡ್ಮೇಲೆ ವರ್ಷಿಗೊಬ್ರು ಮಾಡ್ತಿದೇವ್ರಿ.
ಹಾ.
ತಾಯಿ ಕಲ್ಲ ಬಿಳಿ ಓಟೆ ನಮಗ್ ಕಾಣಿಸಿಲ್ಲ ನೋಡ್ರಿ.
ಪಿಂಡ ಅಂದ್ರೆ ಹೆಂಗ ಲಿಂಗ ಇತ್ತು ಏನ್ ತಾಯಿ ಮೂರ್ತಿನೇ?
ತಾಯ್ದೆ ಹಿಂಗ್ ಲಿಂಗ ಅದ ರೀ.
ತಾಯ್ದು ಲಿಂಗ ಅದ.
ಹಾ, ತಾಯ್ದೆ ಲಿಂಗದ ಪ್ಲೇ it ಮೂರ್ತಿ ಅದ.
ಹಾ
ಒಳಗ ಮೂರ್ತಿ ಮ್ಯಾಲ ಲಿಂಗದ ಮ್ಯಾಲೆ ಮತ್ ಮೂರ್ತಿ ಮಕ ಮಕ ಮಾಡ್ಕೊಡ್ತಿದ್ದದ. ಮಕದ ಮೇಲೆ ಮತ್ ಮಕ ಅದ ರೀ.
ಹಾ ಹಾ ಅಂದ್ರೆ ಅದು ಬಟ್ಟಿ ಹಿಂದದ ಕೆಳಗ.
ಹಾ
ಹಾ ಹಾ ಹಾ. ಅಂದ್ರೆ ನಾ ಪಿಂಡ ಪಿಂಡ ಅಂದ್ರೆ ಹಿಂಗ ದೇವಿದ ಹೆಂಗ್ ಪಿಂಡ ಇರ್ತದ ಅಂತ ನಂಗ್ ಬಿ.
ಹಾ ಒಳಗ್ ಮೂರ್ತಿ ಅದಾರ, ಅದೇ ಲಿಂಗ, ಲಿಂಗ ಮೂರ್ತಿ.
ಹಾ ಹಾ ಹಾ. ಅಂದ್ರ ಹ್ಮ್ ಮೂರ್ತಿ ಮಾಡ್ಸ ಎಷ್ಟ್ ವರ್ಷ?
ಆ ಮೂರ್ತಿ ಮಾಡ್ತೀವಿ. ಇಲ್ಲಿ ಇದು ಮಾಡ್ಸಿ ಈಗ ಎರಡ್ ವರ್ಷ ಆಯ್ತ್ರಿ, ನಲ್ವತ್ ವರ್ಷ ಆಯ್ತ್ರಿ.
ಇದು ಈಗ ಮನ್ನ ಓಪನ್ ಆಗೈತ್ರಿ, ಇದು ಹೊಸದಾಗಿದ್ರ.
ಮನ್ ಮನ್ ಆಗ್ಯದ.
ಹಾ.
ಇದ್ ಹಿಂಗೆ ಮಾಡಿಂದ ಇದ್ದಿತ್ತ ಅದು ಬಿ.
ಹ್ಮ್.
ಭವಾನಿ ವಿಗ್ರಹ ಅದ ಅನ್ಕೋರ್ ಒಳಗ
ಹಾ.
ಹಾ
ಮ್ಯಾಗ ತಳಗ ಹಿಂಗ ಕಲ್ಲಿನ ಕುಂಡದಪ್ಲೇವ ಐತಿ.
ಕಲ್ಲಿಂದ.
ಹಾ, ಒಳಗ ಅದ್ ಮ್ಯಾಗ ಒಂದ್ ಮೂರ್ತಿ
ಹಾ.
ಹಾ ಹಾ
ಕೂಡ್ಸ್ಯಾರ ದೊಡ್ಡದು. ಇದು ಮತ್ ಮ್ಯಾಗ ವಿಗ್ರಹ ಕೂಡ್ಸ್ಯಾರ.
ಅಚ್ಚಾ ಅಚ್ಚಾ ಅಚ್ಚಾ. ಗುಣ ಆಗ್ಯದ.
ಹಿಂಗ್ ಕಣ್ ಕಣ್ ಸಾಕಾಗತ್ರಿ ಶುಕ್ರವಾರ ಮಂಗಳವಾರ ಸೀಸನ್ದಾಗ.
ಮತ್ ಇದು ಗುಡಿನೇ ಕಟ್ಟೋದಾಯ್ತ್ರಿ. ದೇವಿ ಮೇಲೆ ಒಂದ್ ಹಳ್ಳ ಹಳ್ಳ ಬಿದ್ದಿಲ್ಲ.
ಇದು ಮಾಡೋದಂದ್ರ ಸೀಸನ್ದಾಗ ಮಾಡಿರಿ, ಪಬ್ಲಿಕ್ ಇದ್ದಾಗ ಮಾಡಿ.
ಗುಡಿ ಕಟ್ಟೋದಾಯ್ತು, ಗುಡಿನೇ ಕಟ್ಟೋದಾಯ್ತು.
ನಾ ಮಾಡ್ರ ಸೀಸನ್ ಹತ್ತಲ್ರಿ, ನಾ ಮಾಡ್ರ ಹೆಂಗ್ ಬಿ ಹಿಚ್ಚೈತವ.
ಓಟು ಬಿತ್ತಿದ್ರ ಖರೇಕ ದೇವಿ ಮೇಲೆ ಒಂದ್ ಕಂಕರ್ ಹಳ್ಳ ಬಿದ್ದಿಲ್ಲ.
ಹಾ. ಹ್ಮ್.
ಒಂದ್ ಜರ ಹಿಂಗ್ ಡಬ್ಬದ ಪ್ಲೇ ಮಾಡಿ ಆ ನಮ್ನ ಪ್ರಕಾರ ಮಾಡಿ ಬಿಚ್ಚಾರ್ರಿ. ಆ ದೇವಿ ಮೇಲೆ ಒಂದ್ ತೋಟದ ಹುಳಿ ಬಿದ್ದಿಲ್ಲ, ಒಂದ್ ಹಳ್ಳ ಬಿದ್ದಿಲ್ಲ, ಒಟ್ಟು ಒಟ್ಟದ ಹುಳಿ ಬಿದ್ದಿಲ್ಲ.
ದೇವ್ರ ಮ್ಯಾಗ ಒಟ್ಟ ಧೂಳಿನೇ ಬಿದ್ದಿಲ್ಲ.
ಇಟ್ ಕಟ್ಟುಣಿಕಿನೇ ಆಯ್ತು ಖರೆ.
ಭಾಳ ಶಕ್ತಿ ದೇವತೆ ಅಂದ್ರ ಬಾಲಮ್ ತಾಯಿ.
ಹಾ, ಒಟ್ಟು ಒಟ್ಟದ ಹುಳಿ ಬಿದ್ದಿಲ್ಲ ನೋಡ್ರಿ.
ಮತ್ತ ಹರ ಹುಲಿ ಕೂಡ್ಸಿರ್ಲ, ಅದು ಹುಲಿ ಯಾವ ಕೂಡ್ಸಿರಿ?
ಅದು ಹುಲಿ ಕೂಡ್ಸಿ ಬಿ ಐದ್ ವರ್ಷ ಆಯ್ತಪ್ಪ.
ಐದು ವರ್ಷ ಅಂದ್ರ ಕರೋನಾ ಆಗಿನ ಕೊಡ್ಸ್ರಿ, ಕರೋನಾ ಸಮಯದಾಗ?
ಹ್ಮ್ ಹಾ, ಕರೋನಾ ಮುಗಿದ ಮೇಲೆ ಕೂಡ್ಸ್ಯಾರ ನೋಡ್ರಿ.
ಕರೋನಾ ಮುಗಿದ್ಮ್ಯಾಗ.
ಹಾ, ಕರೋನಾ ಮುಗಿದ ಮೇಲೆ ನಾಲ್ಕು ವರ್ಷ ಆಯ್ತೇನೋ.
ಅವ ಅವ್ ದೀಪದ ಕಂಬ ಬಿ ಪೈಲೆ ಹಿಡ್ದೇನೆ ಅವೇನೋ?
ಹಾ, ದೀಪದ ಕಂಬ ಪೈಲೆ ಹಿಡ್ದನಿಯಪ್ಪ.
ಹಾ ಹಾ ಅವೇನು ಯಾರ ಹಿಂಗ್ ದಾನ ಮಾಡಿ ಕೊಡ್ಸಿದ್ರು?
ಹಾ, ಭಕ್ತರು ಕಟ್ಟಿಸಿದವಪ್ಪ.
ಅಚ್ಚ ಅಚ್ಚ ಅಚ್ಚ.
ಆಕಿ ಒಬ್ಬಾಕಿ ಭೂತೇರಕಿನ ಕಟ್ಟಿಸ್ಯಾಳವ್.
ಏನ್ರ ಹರ್ಕಿತ್ತೇನ್?
ಆಕಿನ ಹರಕಿ ಏನಾರ ಒಲ್ತಿರ್ಬೇಕು ತಾಯಿ ಕಟ್ಟಿಸ್ಯಾಳಪ್ಪ.
ಹಾ, ಅದು ಅದು ಬಿ ಅದ.
ಹ್ಮ್.
ಹರಕಿ ಯಾರು ಹೊತ್ಕೋತಾರ ಅವ್ರಿಗೆ ಗೊತ್ತಿರ್ತದ. ಮಾಡ್ತಂದ್ರೆ ಮಾಡಿಸ್ತಾರ ಅಟೆ.
ಆಕೆ ಮೊದಲು ಬೋರಳ್ಳಿಂದ ಹಲ್ಗಿ ಬಾಜಲ್ಲಿಂದು ಮರ್ಕುಂದ್ಯಾರ ಮನೆಗ್ ಹೋಗಿ ಮರ್ಕುಂದ್ಯಾರಿಗೆ ಕರ್ಕೊಂಡು ಒಂದ್ ಕೊಡ ಎಣ್ಣೆ ತಕೊಂಡು ಬರ್ತಿದ್ವಿ ನೋಡ್ರಿ ಆಕಿ.
ಹಾ. ಹ್ಮ್.
ದೇ ಒಂದು ಕೊಡ ತಲೆ ಮೇಲೆ ಎಣ್ಣೆ ಹೊತ್ಕೊಂಡು ಹಲ್ಗಿ ಬಾಜದಿಂದ ಬಂದು ಪಸ್ತಿದ್ದೆವು.
ಒಂದ್ ಕೊಡ ಎಣ್ಣೆ ತೊಗೊಂಡಿ? ದಿನ?
ದಸರಾ ದಸರಾ.
ಆ, ದಸರಾ ಒಂಬತ್ತು ದಿನ ಮಾಡ್ತೀರಾ ಒಂದಿನ?
ಎರಡ್ ದಿನ ಮೆರವಣಿಗೆ ತರ್ತಿದ್ವು.
ಹಾ ಹಾ ಹಾ.